Hello ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಭಾನುಪ್ರಿಯ. ಎಲ್ಲರೂ ಹೆಂಗದಿರಿ, ಆರಾಮದಿರೇನ್ರಿ? ನಾನು ಸೂಪರ್ ಆಗಿದ್ದೀನಿ ನೋಡ್ರಿ. ನಾನು ಇವತ್ತು ಒಂದು ಸಿಂಪಲ್ ಆಗಿರೋ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತೀನಿ. ನಮ್ಮ ಸ್ಕಿನ್ ಗ್ಲೋ ಆಗಿರಕ ಮತ್ತು ಓಪನ್ ಪೋರ್ಸ್ ಆಗಿರ್ತೈತ್ರಿ. ಎಲ್ಲರಿಗೂ ಜಾಸ್ತಿ ಓಪನ್ ಪೋರ್ಸ್ ಇರೋದು ಇಲ್ಲಿ. ಸಿಂಪಲ್ ಆಗಿ ಮನ್ಯಾಗಿರೋ ಒಂದ ಒಂದು ಪದಾರ್ಥದಿಂದ ಕ್ರಮೇಣವಾಗಿ ನಮ್ಮ ಮುಖದ ಮೇಲಿರೋ ಓಪನ್ ಪೋರ್ಸನ್ನು ಕಡಿಮೆ ಮಾಡ್ಕೋಬೋದು. ಅದ್ರ ಜೋಡಿ ರಿಂಕಲ್ಸ್ ಭಾಳ ಬೀಳ್ತಿರ್ತೈತಿ ಜಾಸ್ತಿ, ಏಜ್ ಆದರಂಗೆ ಕಾಣಿಸ್ತಿರ್ತಾರಲ್ಲ, ಅದನ್ನು ನಾವು ಕ್ರಮೇಣವಾಗಿ ಕಡಿಮೆ ಮಾಡ್ಕೋಬೋದು. ಇವೆರಡಕ್ಕೂ ಸಿಂಪಲ್ ಆಗಿರೋ ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತೀನಿ ರೀ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡಾಕತ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ನಮ್ಮ ವಿಡಿಯೋನ ಶೇರ್ ಮಾಡಿರಿ, ಯಾಕಂದ್ರೆ ಅವ್ರಿಗೇನು ಯೂಸ್ ಆಗ್ಬೋದು. ಇವಾಗ ಸಿಂಪಲ್ ಆಗಿ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತಾನು. ಓಪನ್ ಪೋರ್ಸ್ ಓಪನ್ ಪೋರ್ಸ್ ಯಾವ್ದು ಕಾರಣಕ್ಕಾಗಿ ಆಗ್ತೈತೆ ಅನ್ನೋದ ಹೇಳ್ತೇನೆ. ಇನ್ನೊಂದು ರಿಂಕಲ್ಸ್ ಯಾವ್ದಕ್ಕೆ ಆಗ್ತೈತೆ ಅನ್ನೋದ ಎರಡೂ ಹೇಳ್ತೀನಿ ರೀ. ಆಮೇಲೆ ಅದ್ರದ್ದು ಹೋಮ್ ರೆಮಿಡಿನ ನಿಮ್ಗೆ ಶೇರ್ ಮಾಡ್ತೇನೆ. ಫಸ್ಟಿಗೆ ಓಪನ್ ಪೋರ್ಸ್ ಯಾವಕ್ಕೆ ಆಗ್ತೈತಿ ಅಂದ್ರೆ ಇಲ್ಲಿ ಜಾಸ್ತಿ ಇರ್ತೈತಲ್ರಿ. ಯಾವ ಕಾರಣಕ್ಕೆ ಆಗ್ತೈತಿ ಅಂದ್ರೆ ನಾವು ಏನು ಮಾಡ್ತೀವಿ, ಪಿಂಪಲ್ಸ್ ಆಗ್ತೈತಲ್ರಿ. ಪಿಂಪಲ್ಸ್ ಆದಾಗ ಅದನ್ನ ಚೂಟ್ಕೊಂಡ್ಬಿಡ್ತೀವಿ, ಒಂದು ಸ್ವಲ್ಪ ಕಲಿಗತ್ಲೆ ಬೀಳ್ತೈತಿ ಅಥವಾ ಒಂದು ಅದು ಕಿವ ಅಂತಾರಲ್ಲ ವೈಟಾಗಿ, ಅದ ಪಿಂಪಲ್ಸ್ ಒಳಗೆ ಬಂದಾಗ ಕೈ ಸುಮ್ಕೊಂಡ್ರಂಗಿಲ್ಲ, ಹಿಂಗೆ ಹಿಚಿಕಿ ತೆಗೆದು ಬಿಡ್ತೀವಲ್ಲ, ಹಂಗೆ ತೆಗಿದ್ರಿಂದ ಓಪನ್ ಪೋರ್ಸ ಆಗ್ತೈತ್ರಿ. ಜಾಸ್ತಿ ಓಪನ್ ಪೋರ್ಸ್ ಆಗೋದ ಇಲ್ಲೇನ ಬಿಟ್ರೆ ಇಲ್ಲಿ ನನಗೆ ಇಲ್ಲಿ ಇತ್ತು, ನಾನು ಕ್ರಮೇಣವಾಗಿ ಕಡಿಮೆ ಮಾಡ್ಕೊಂಡೀನಿ. ಸದ್ಯಕ್ಕಂತೂ ನನ್ನ ಮುಖದಾಗ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಫುಲ್ ಕ್ಲಿಯರ್ ಆಗೈತಿ. ಅದ ಏನೆಲ್ಲರೂ ನಾನು ಜಾಸ್ತಿ ಹೋಮ್ ರೆಮಿಡಿನ ಸಜೆಸ್ಟ್ ಮಾಡ್ತೇನೆ ನಿಮ್ಗೆ. ಆದ್ರೂ ನಾನು ಜಾಸ್ತಿ ಯೂಸ್ ಮಾಡೋದು ಹೋಮ್ ರೆಮಿಡಿ, ಅದು ಬಿಟ್ಟರೆ ನಾನು ಜಾಸ್ತಿ ಏನು ಯೂಸ್ ಮಾಡೋಕೆ ಹೋಗಂಗಿಲ್ಲ. ಕ್ರೀಮ್ ಅಂತೂ ಎಲ್ಲೇ ಮಾರ್ಕೆಟ್ ಹೋಗಾಗ ಎಲ್ಲೇ ಹೊರಗೆ ಹೋಗ್ಬೇಕಾದ್ರೆ ನೆನಪಾದ್ರೆ ಹಚ್ತೀನಿ, ಇಲ್ಲಾಂದ್ರೆ ಹಚ್ಚಕ್ಕೆ ಹೋಗಲ್ರಿ. ನನಗೆ ಅದಕ್ಕೆ ಹೋಮ್ ರೆಮಿಡಿ ಮೇಲೆ ನಾನು ಜಾಸ್ತಿ ಇಷ್ಟಪಡ್ತೀನಿ, ಯಾಕಂದ್ರೆ ಅದು ಒರಿಜಿನಲ್ ಇರ್ತೈತಿ, ಯಾವುದೇ ರೀತಿ ಸೈಡ್ ಎಫೆಕ್ಟ್ ಆಗಂಗಿಲ್ಲಲ್ರಿ. ಆ ಕಾರಣಕ್ಕಾಗಿ ನಾನು ನಿಮ್ಗಾದ್ರೂ ಹೇಳೋದು ಅಷ್ಟೇ, ಹೋಮ್ ರೆಮಿಡಿನ ಆದಷ್ಟು ಟ್ರೈ ಮಾಡ್ತು ಬರ್ರಿ. ಇದೇ ಕಾರಣಕ್ಕಾಗಿ ಓಪನ್ ಪೋರ್ಸ ಆಗ್ತೈತ್ರಿ ಗುಳಿನ ಚುಟ್ಕೊಳ್ಳೋದ್ರಿಂದ. ಗುಳ್ಳಿ ಯಾವುದೇ ಕಾರಣಕ್ಕೆ ಚುಟ್ಕೊಳಕ್ಕೆ ಹೋಗ್ಬೇಡ್ರಿ. ಓಪನ್ ಪೋರ್ಸ್ ಆತಂದ್ರೆ ಮುಖ ತೂ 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 ಅನಿಸ್ತೈತಲ್ಲ, ಈ ರೀತಿ ಕ್ಲಿಯರ್ ಕಾಣಿಸಂಗಿಲ್ಲ, ಒಂದು ಸ್ವಲ್ಪನೂ ಚಲೋ ಕಾಣಿಸಲ್ರಿ. ಆ ಕಾರಣಕ್ಕಾಗಿ ನೀವು ಚುಟ್ಕೋಬೇಡ್ರಿ. ಮತ್ತು ಅದ ಕಾರಣಕ್ಕಾಗಿ ಓಪನ್ ಪೋರ್ಸ ಆಗ್ತೈತಿ. ನನಗೆ ಗೊತ್ತಿರೋದು ಮಾತ್ರ ಇದು ಒಂದ. ಸೆಕೆಂಡ್ ರಿಂಕಲ್ಸ್. ರಿಂಕಲ್ಸ್ ಯಾವ ಕಾರಣಕ್ಕೆ ಬೀಳ್ತೈತಿ? ಅದು ಭಾಳ ಟೈಪ್ ಕಾರಣಕ್ಕಾಗಿ ಬೀಳ್ತೈತಿ. ನಮ್ಮ ಮುಖನ ನಾವು ಕೇರ್ ಮಾಡಲಿದ್ದಾಗ, ಅಂದ್ರೆ ಮುಂಜಾನೆ ಒಮ್ಮೆ ಜಳಕ ಮಾಡೋ ಟೈಮ್ದಾಗ ಮುಖ ನೀರು ಹಚ್ಬಿಟ್ವಿ ಅಂದ್ರೆ ಒಮ್ಮೆ ಸಾಯಂಕಾಲ ಹಚ್ಬಿಡೋದು, ನಾವೇನೋ ಒಂದು ಮೇಕಪ್ ಮಾಡ್ಕೊಂಡಿರ್ಬೋದು ಅಥವಾ ಒಂದೇನೋ ಕ್ರೀಮ್ ಹಚ್ಚಿದ್ವಿ ಅಂದ್ರೆ ಅದನ್ನು ಫುಲ್ ಡೇ ಬಿಟ್ಟು ಬಿಡೋದ್ರಿ. ಆ ರೀತಿ ಬಿಡಕ್ಕೆ ಹೋಗಬೇಡ್ರಿ. ಆ ರೀತಿ ಬೀಳೋದ್ರಿಂದ ರಿಂಕಲ್ಸ್ ಬೀಳ್ತೈತಿ. ಮತ್ತು ಫೇಸ್ ಪ್ಯಾಕ್ ಅದು ನಾವು ಹಚ್ಕೊಂಡಿರ್ತೀವಲ್ಲ, ಅದನ್ನ ಹಚ್ಚಿ ಹಚ್ಚಿದ ಮೇಲೆ ಮಾತಾಡೋದು ಮಾಡೋದ್ರಿಂದ ರಿಂಕಲ್ಸ್ ಬೀಳೋ ಸಾಧ್ಯತೆ ಇರ್ತೈತಿ. ಮತ್ತು ನೂರೆಂಟು ಕೆಮಿಕಲ್ ಪ್ರಾಡಕ್ಟನ್ನು ಯೂಸ್ ಮಾಡೋದ್ರಿಂದನೂ ರಿಂಕಲ್ಸ್ ಆಗ್ತೈತಿ ರೀ. ಅಂದ್ರೆ ಎಲ್ಲನೂ ಕೆಮಿಕಲ್ ಐತೈತಿ ಹೇಳಿ ನಾ ಹೇಳಂಗಿಲ್ಲ.
ಒಂದು ಫಿಫ್ಟಿ ಫಿಫ್ಟಿ ಇರ್ತಾವಲ್ಲ, ಅಂದರೆ ಎಲ್ ಕೆಮಿಕಲ್ ಇಲ್ಲದ ಯಾವುದು ಪ್ರಾಡಕ್ಟ್ ಅಂತೂ ಇರೋಕ್ಕೆ ಸಾಧ್ಯ ಇಲ್ರಿ ನನ್ನ ಪ್ರಕಾರ. ಇರ್ತಾವು, ಆದ್ರೆ ಕಡಿಮೆ ಹೆಚ್ಚು ಕಡಿಮೆ ಹೆಚ್ಚು ಇರ್ತೈತಲ್ಲ ಕೆಮಿಕಲ. ಆ ರೀತಿ ಪ್ರಾಡಕ್ಟ್ ಪ್ರಾಡಕ್ಟನ್ನು ಯೂಸ್ ಮಾಡಿದರೆ ಏನು ಪ್ರಾಬ್ಲಮ್ ಇಲ್ಲ. ಕ್ರೀಮ ಆಗಿರ್ಬೋದು, ಫೇಸ್ ವಾಶ್ ಅವು ಇದು ಆದ್ರೆ ಆದ್ರೆ ಕ್ರಮೇ ಜಾಸ್ತಿ ಅದನ್ನು ಯೂಸ್ ಮಾಡೋದು ನಮ್ಮ ಸ್ಕಿನ್ಗೆ ಅಷ್ಟು ಚಲೋ ಅಲ್ಲ. ಈಗಿನ ಸೆಕೆಂಡ್ ಎಲ್ಲ ಮಸ್ತ್ ಚಂದ ಕಾಣಿಸ್ತೈತಿ. ಹೋಗ್ತಾ ಹೋಗ್ತಾ ಒಂದು ಫೋರ್ಟಿ ಏಜ್ ನಲ್ವತ್ತು ವಯಸ್ಸಾದ್ಮೇಲೆ ಮುಖ ಎಲ್ಲ ಫುಲ್ ಹಾಳಾಗ್ಬಿಡ್ತೈತ್ರಿ. ಯಾಕಂದ್ರೆ ಇವಾಗ ನಾವು ಎಷ್ಟು ನಮ್ಮ ಮುಖನ ಕೇರ್ ಮಾಡ್ತೀವಲ್ಲ, ಹಂಗೆ ವಯಸ್ಸಾದ್ಮೇಲೂ ಕೇರ್ ಮಾಡ್ಕೋತಿರಕ್ಕೆ ಆಗಂಗಿಲ್ಲ. ಅವಾಗೂ ನಮ್ಮ ಮುಖ ಎಷ್ಟು ಚಲೋ ಇರಬೇಕು ಅಂದ್ರೆ ರಿಂಕಲ್ಸ್ ಬೀಳಲ್ದೇ ಇರಬೇಕು ಅಂದ್ರೆ ನಾವು ಇವಾಗನ ಆದಷ್ಟು ಕೆಮಿಕಲ್ ಪ್ರಾಡಕ್ಟ್ಗಳನ್ನು ಯೂಸ್ ಮಾಡೋದ ಕಡಿಮೆ ಮಾಡ್ಬೇಕು ಅನ್ನೋದು ನನ್ನ ಒಪಿನಿಯನ್ನ. ಅಷ್ಟ ಇವೆರಡ ಕಾರಣಕ್ಕೆ ರೀ ಈ ಓಪನ್ ಪೋರ್ಸ ಮತ್ತು ರಿಂಕಲ್ಸ ಆಗ್ತೈತಿ. ರಿಂಕಲ್ಸ್ ಜಾಸ್ತಿ ಜಾಸ್ತಿ ಕಾರಣಕ್ಕೆ ಆಗ್ತೈತಿ ಹೇಳಿನಲ್ಲ, ಹಾಗಾಗಿ ಜಾಸ್ತಿ ನಾವು ಮುಖ ತೊಳ್ಕೊತಿರ್ಬೇಕು. ಈ ರೀತಿ ಮುಖ ಗ್ಲೋ ಆಗಿ ಇರ್ತೈತ್ರಿ. ಇವಾಗ ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ. ಓಪನ್ ಪೋರ್ಸ ಮತ್ತು ರಿಂಕಲ್ಸ ರಿಮೂವ್ ಮಾಡ್ಕೊಳಕ್ಕೆ ಸಿಂಪಲ್ ಆಗಿರೋದಂದ್ರೆ ಇದೊಂದು ಐಸ್ ಕ್ಯೂಬ. ನಿಮ್ಮ ಜೊತೆ ಮಾತಾಡ್ಕೋತ ಐಸ್ ಕ್ಯೂಬ್ ಎಲ್ಲ ಕ ನಿಮ್ಮ ಜೊತೆ ಮಾತಾಡ್ಕೋತ ಐಸ್ ಕ್ಯೂಬನ್ನೆಲ್ಲ ಕರಗೆ ಹೋಗ್ಬಿಟ್ಟೈತಿ ನೋಡ್ರಿ, ನೀರಾಗ್ಬಿಡ್ತು. ಏನಿಲ್ಲ, ಇನ್ನು ಇಷ್ಟ ಐತಲ್ಲ. ಎಲ್ಲರ ಮನ್ಯಾಗ ಫ್ರಿಜ್ ಇದ್ದೇ ಇರ್ತೈತಿ. ಆ ಫ್ರಿಜ್ ಒಳಗೆ ಐಸ್ ಕ್ಯೂಬ್ ಮಾಡೋದೇನು ದೊಡ್ಡಾಗದಲ್ಲ. ಐಸ್ ಕ್ಯೂಬ್ ಟ್ರೇ ಇರ್ತೈತಲ್ಲ, ಆ ಟ್ರೇದಾಗ ನೀರು ಹಾಕಿಬಿಟ್ರೆ ನೀವು ನಾರ್ಮಲ್ ವಾಟರ್ ನೀರು ಹಾಕಿದ್ರೆ ಸಾಕು. ಅದಕ್ಕೆ ಇವಾಗ ನೋಡ್ರಿ, ಅದ ದಿನ ನೈಟ್ ಮಲ್ಗುವಾಗಾರ ಇದನ್ನ ಅಪ್ಲೈ ಮಾಡಿರಿ, ಇಲ್ಲ ಅಂದ್ರೆ ನಿಮ್ಗೆ ಫ್ರೀ ಟೈಮ್ ಯಾವಾಗ ಇರ್ತೈತಲ್ಲ ಅವಾಗ ಅಪ್ಲೈ ಮಾಡಿರಿ. ಈ ರೀತಿ ಓಪನ್ ಪೋರ್ಸ್ ಎಲ್ಲಿ ಇರ್ತೈತಲ್ಲ ಅಲ್ಲಿ ಅಷ್ಟೇ ಮಾಡ್ಬೇಕಂತ ಏನೂ ಇಲ್ರಿ. ಈ ರೀತಿ ಮುಖ ತುಂಬ ಮಾಡಿರಿ ನೋಡ್ರಿ. ಹಿಂಗೆ ಈ ರೀತಿ ಮಾಡೋದ್ರಿಂದ ರಿಂಕಲ್ಸ್ ಫುಲ್ ಕೊಡ್ಲೈತಿ, ರಿಂಕಲ್ಸ್ ಬೀಳಂಗಿಲ್ಲ. ಅಂದ್ರೆ ರಿಂಕಲ್ಸ್ ಬಿದ್ದಿದ್ದನ್ನು ರಿಮೂವ್ ಮಾಡತೈತಿ ಸ್ಲೋ ಆಗಿ, ಮತ್ತು ಓಪನ್ ಪೋರ್ಸ್ ಫುಲ್ ಕ್ಲಿಯರ್ ಆಗ್ತೈತ್ರಿ. ನನಗೂ ಓಪನ್ ಪೋರ್ಸ್ ಇತ್ತು, ನಾನು ಮೊದಲು ಪಿಂಪಲ್ಸ್ ಆದಾಗ ಬರೀ ಚುಟ್ಕೊಂಡ್ಬಿಡ್ತಿದ್ನಿ, ಇಲ್ಲೇ ಜಾಸ್ತಿ ಇದ್ದಿದ್ದು. ಇವಾಗ ಒಂದು ಸ್ವಲ್ಪನೂ ಇಲ್ಲ. ನೋಡ್ರಿ, ನಾನು ಅದ ಏನಲ್ಲ ಇದನ್ನ ಜಾಸ್ತಿ ಹಚ್ತಿದ್ನಿ ನಾನು. ಈ ರೀತಿ ಸೊಕಾಸ ನೋಡ್ರಿ, ಹಿಂಗೆ ಮಸಾಜ್ ಮಾಡೋದ್ರಿಂದ ಓಪನ್ ಪೋರ್ಸ ಕ್ಲಿಯರ್ ಆಗ್ತೈತ್ರಿ. ಅದು ಸ್ಲೋ ಆಗಿ ಕ್ಲಿಯರ್ ಆಗ್ತೈತಿ, ಒಮ್ಮೆ ರಿಸಲ್ಟ್ ಬರಲ್ಲ ನೋಡ್ರಿ. ಹಿಂಗೆ ಒಂದೆರಡು ಐಸ್ ಕ್ಯೂಬ್ ಆದ್ರೆ ರಗಡಾಗ್ತೈತಿ. ಹಾಂ, ಇದನ್ನ ಹಚ್ಚಿ ಒಣಗಿದ ಮೇಲೆ ತೊಳಿಬೇಕು ಅಂತ ಏನಿಲ್ಲ, ಬಿಟ್ಬಿಡ್ರಿ ಆರಾಮ, ಏನು ಪ್ರಾಬ್ಲಮ್ ಆಗಲ್ರಿ. ಅದಕ್ಕೆ ಹೇಳಿನಲ್ಲ, ನೀವು ಫ್ರೀ ಟೈಮ್ ಇದ್ದಾಗ ಈ ರೀತಿ ಹಚ್ಕೋತ ಬರ್ರಿ. ಎಲ್ಲಿ ಓಪನ್ ಪೋರ್ಸ್ ಇರ್ತೈತೆ ಅಲ್ಲಿ ಈ ರೀತಿ ಸ್ಲೋ ಆಗಿ ಮಸಾಜ್ ಮಾಡಬೇಕು, ಜಾಸ್ತಿ ಮಸಾಜ್ ಮಾಡಕ್ಕೆ ಹೋಗ್ಬೇಡ್ರಿ, ಬ್ಲಡ್ ಹೆಪ್ಪುಗಟ್ಟಿಬಿಡ್ತೈತಿ ರೀ. ನೋಡ್ರಿ, ಹಿಂಗೆ ಹಚ್ಚಿದ ಮೇಲೆ ಒಂದು ಸ್ವಲ್ಪ ಈ ರೀತಿನ ಒರೆಸ್ಕೊಂಬಿಡ್ರಿ. ಅಂದ್ರೆ ಪೂರ ಅಂದ್ರೆ ಇಲ್ಲಿ ಇಲ್ಲಿ ಹಚ್ಚಿ ಇಲ್ಲಿ ಇಲ್ಲಿ ಉಳಿದಿರ್ತೈತಲ್ಲ, ಆ ರೀತಿ ಉಳಿಬಾರ್ದು ಅಂದ್ರೆ ಒಂದು ಸ್ವಲ್ಪ ಈ ರೀತಿ ಒರೆಸ್ಕೊಂಬಿಡ್ರಿ.
ಹಾಂ ನೋಡ್ರಿ, ಈ ರೀತಿ ನೀವು ಫ್ರೀ ಇದ್ದಾಗ ನೋಡ್ತಿರ್ಬೋದು, ಈ ರೀತಿ ನೀವು ಫ್ರೀ ಇದ್ದಾಗ ಮಾಡಿರಿ. ಕಂಟಿನ್ಯೂ ಮಾಡಬೇಕು ಅಂತ ಏನಿಲ್ಲ. ಮನ್ಯಾಗ ಇದ್ದಾಗ ಯಾವಾಗ ಟೈಮ್ ಸಿಗ್ತೈತಿ ಯಾವಾಗ ಮಾಡ್ರಿ, ನೈಟ್ ಮಾಡ್ಬೇಕಂತ ಏನಿಲ್ಲ. ನನ್ನ ಸ್ಕಿನ್ ಚಲೋ ಇರಾಕ ನಾನು ಹೇಳಿನ ಒರಿಜಿನಲ್ ಕೊಬ್ಬರಿ ಎಣ್ಣೆ ಒಂದು ಟ್ರೈ ಮಾಡ್ತ ಬರ್ರಿ. ದಿನ ನೈಟ್ ಒಂದು ಸ್ವಲ್ಪ ಹಚ್ಚಿ ಈ ರೀತಿ ರಿವರ್ಸ್ ಈ ರೀತಿ ಮಸಾಜ್ ಮಾಡುತ್ತು ಬರ್ರಿ. ಅದರಿಂದ ಮುಖಕ್ಕೆ ಭಾಳ ಅಂದ್ರೆ ಭಾಳ ಬೆನಿಫಿಟ್ ಐತಿ. ಆದಷ್ಟು ಒರಿಜಿನಲ್ ಟ್ರೈ ಮಾಡಿರಿ. ನಾನು ಆದಷ್ಟು ಒರಿಜಿನಲ್ ನಿಮ್ಗೆ ಶೇರ್ ಮಾಡ್ತಿರೋದು, ಅಂದ್ರೆ ನ್ಯಾಚುರಲ್ ಆಗಿರೋದನ್ನು ಶೇರ್ ಮಾಡ್ತಿರ್ತೇನೆ. ಇಷ್ಟ ಐತಿ ಸಿಂಪಲ್ ಆಗಿರೋ ಹೋಮ್ ರೆಮಿಡಿ ಓಪನ್ ಪೋರ್ಸಿಗೆ ಮತ್ತು ರಿಂಕಲ್ಸಿಗೆ ಇವೆರಡನ್ನೂ ಟ್ರೈ ಮಾಡಿರಿ ಕ್ರಮೇಣವಾಗಿ. ಮತ್ತು ಮುಖ ಭಾಳ ಟೈಟಾಗಿ ಭಾಳ ಗ್ಲೋ ಆಗಿರ್ತೈತೆ ರೀ ಐಸ್ ಕ್ಯೂಬ್ದಿಂದ. ಅಷ್ಟು ಚಲೋ ಹಿಂಗೆ ಇದು ಏನಂತಾರು, ಅಷ್ಟು ಚಲೋ ಬೆನಿಫಿಟ್ ಈ ಐಸ್ ಕ್ಯೂಬ್ದಿಂದ ಐತಿ. ಇನ್ಯಾಕೆ ತಡ, ನೀವು ಟ್ರೈ ಮಾಡೋದು ಮಾತ್ರ ಮರಿಲಕ್ಕ ಹೋಗಬೇಡ್ರಿ. ಮತ್ತು ಇದೇ ರೀತಿ ಹೊಸ ಹೊಸ ಹೋಮ್ ರೆಮಿಡಿ ಜೋಡಿ ನಾನು ನಿಮ್ಗೆ ಸಿಗ್ತೀನಿ. ನನ್ನ ವಿಡಿಯೋನ ನಿಮ್ಮ ಟೈಮ್ ಕೊಟ್ಟ ಎಂಡ್ ತನಕ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.